ಅಂತರ್ಜಲ ಅಭಿವೃದ್ಧಿ ಸಲುವಾಗಿ ಎತ್ತಿನಹೊಳೆ ಯೋಜನೆಯ MADHUGIRI ಗುರುತ್ವ ಕಾಲುವೆಯಿಂದ ಕೊರಟಗೆರೆ ತಾಲೂಕಿನ 62 ಕೆರೆಗಳಿಗೆ ನೀರನ್ನು ತುಂಬಿಸುವ ಕಾಮಗಾರಿಯನ್ನು ಗೃಹ ಸಚಿವರಾದ ಡಾ ಜಿ ಪರಮೇಶ್ವರ್ ಅವರು ಉದ್ಘಾಟಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಡಾ ಜಿ ಪರಮೇಶ್ವರ್ ಅವರು ಮಾತನಾಡಿ, ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ವತಿಯಿಂದ TUMAKURU ಜಿಲ್ಲೆ ಕೊರಟಗೆರೆ ತಾಲೂಕಿನ ಅಂತರ್ಜಲ ಅಭಿವೃದ್ಧಿ ಸಲುವಾಗಿ ಎತ್ತಿನಹೊಳೆ ಯೋಜನೆಯ MADHUGIRI ಗುರುತ್ವ ಕಾಲುವೆಯಿಂದ ತಾಲೂಕಿನ 62 ಕೆರೆಗಳಿಗೆ ಸುಮಾರು 285 ಕೋಟಿ ವೆಚ್ಚದಲ್ಲಿ 197 ಕಿಲೋಮೀಟರ್ನಿಂದ ಪೈಪ್ಗಳನ್ನು ಬಳಸಿ ಈ ಕಾಮಗಾರಿಯನ್ನು ಮಾಡಲಾಗುತ್ತಿದೆ. ಇದರ ಜೊತೆಗೆ ತಾಲೂಕಿನ 31 ಕೆರೆಗಳನ್ನು ಅಭಿವೃದ್ಧಿಗೊಳಿಸಲಾಗುವುದು ಎಂದು ತಿಳಿಸಿದರು.
ಎತ್ತಿನಹೊಳೆಯಿಂದ ಆಫ್ ಶೂಟ್ ಪ್ರಾಜೆಕ್ಟ್ ಇದು. ಬೈ ಗ್ರಾವಿಟಿ ಅಂದರೆ ಲಿಫ್ಟ್ ಮಾಡಲ್ಲ, ಅದು ಗುರುತ್ವ ಆಕರ್ಷಣೆ ಅಂತ ಹೇಳ್ತಾರಲ್ಲ, ಅದು ಸುಮಾರು 185 ಕಿಲೋಮೀಟ್ರು ಟೋಟಲ್. ಇದು ಬಂದು 197 ಕಿಲೋಮೀಟರ್ಸ್, 197 ಕಿಲೋಮೀಟ್ರು ಪೈಪ್ಲೈನ್ ಆಯಿತಾ. ಅದರಲ್ಲಿ ಕಾಸ್ಟ್ ಬಂದು 285 ಕ್ರೋರ್ಸ್, 285 ಕೋಟಿ ಇದರ ಪ್ರಾಜೆಕ್ಟಿನ ಅಂದಾಜು ಮೊತ್ತ ಕಾಸ್ಟು. ಅದರಲ್ಲಿ 197.9 ಅಂದರೆ ಹೆಚ್ಚು ಕಡಿಮೆ 200 ಕಿಲೋಮೀಟ್ರು. ಅದರಲ್ಲಿ ಪೈಪು MS pipe ಈಗ ನೋಡಿದ್ವಲ್ಲ ನಾವು, ಅದು 87 ಕಿಲೋಮೀಟ್ರು. ಆಮೇಲೆ HDP ಅಂತೇಳಿ ಪ್ಲಾಸ್ಟಿಕ್ ಪೈಪ್ ಇದೆ, ಅದು ಚಿಕ್ಕ ಪೈಪು ಟೆಫ್ಲಾನ್ ಮೆಟೀರಿಯಲ್ನಲ್ಲಿ ಮಾಡಿರ್ತಾರೆ, ಅದು ಹೆಚ್ಚು ಕಡಿಮೆ 110 ಕಿಲೋಮೀಟ್ರು ಆಯಿತಾ. ಇದೆಲ್ಲ ಗ್ರಾವಿಟಿನಲ್ಲಿ 185 ಬಂತು, ರೈಸಿಂಗ್ ಮೇನಲ್ಲಿ 12 ಕಿಲೋಮೀಟ್ರ್ ಅಂತ ಹೇಳಿದೆ. ಟೋಟಲಿ 62 ಕೆರೆಗಳಿಗೆ ನೀರು ತುಂಬಿಸೋದು. ಅದರಲ್ಲಿ 62 ಕೆರೆನಲ್ಲಿ ನೀರು ತುಂಬಿಸೋ ಪ್ರಾಜೆಕ್ಟು, ಕೆರೆ ಅಭಿವೃದ್ಧಿನೂ ಮಾಡ್ತಾರೆ. ಅದು 31 ಕೆರೆ, 31 ಕೆರೆ ಅಭಿವೃದ್ಧಿನೂ ಮಾಡೋದು, ನೀರು ತುಂಬಿಸೋದು. ಮಿಕ್ಕಿದ್ದು 30 ಕೆರೆ ಅದನ್ನ ಅಭಿವೃದ್ಧಿ ಏನಿಲ್ಲ, ಬರೀ ನೀರು ತುಂಬಿಸೋದು. ಅದನ್ನ ಗ್ರಾಮ ಪಂಚಾಯತಿನಲ್ಲಿ ಅವರು ಮಾಡ್ಕೊಳ್ತಾರೆ. ದೊಡ್ಡಬಳ್ಳಾಪುರಕ್ಕೆ ತಗೊಂಡೋಗಿದ್ದಾರೆ. ಆದರೂ ಕೂಡ ನಮಗೆ ಇದು ಎತ್ತಿನೊಳೆದಲ್ಲಿ 62 ಕೆರೆ ನಮ್ಮ ಅದೃಷ್ಟ, 62 ಕೆರೆ. ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ ಕೋಲಾರದವರು, ಆಮೇಲಿಂದ ಚಿಕ್ಕಬಳ್ಳಾಪುರದವರು ಈ ಕೆರೆಗಳೆತ್ತು ನೀರು ತುಂಬಿಸೋದನ್ನ ಕೈ ಬಿಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದರು. ಈಗ ಅರಸೀಕೆರೆನಲ್ಲಿ ಮೊನ್ನೆ ದಿವಸ ಸ್ವಲ್ಪ ಇದು 39 ಕೆರೆ ಇತ್ತು, ಅದರಲ್ಲಿ ಕೈ ಬಿಟ್ಟು ಬರೀ 10 ಕೆರೆಗೆ ಮಾಡಿದ್ದಾರೆ. ಆ ರೀತಿ ನಮ್ಮದು ಕೂಡ ಕಡಿಮೆ ಆಗೋ ಚಾನ್ಸಸ್ ಇತ್ತು. ಆದರೆ ಮೊದಲೇ ನಾವು ಇದು ಅಪ್ರೂವ್ ಮಾಡಿರೋದ್ರಿಂದ ಈಗ ನಮಗೆ ಇದು ಸಿಕ್ಕಿದೆ. ಒಂದು ರೀತಿಯಲ್ಲಿ ಮುಕ್ಕಾಲು ಭಾಗ ತಾಲೂಕು ನಮ್ಮ ಕ್ಷೇತ್ರ ಕವರ್ ಆಗುತ್ತೆ, ನೀರಾವರಿಗೆ ಕವರ್ ಆಗುತ್ತೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ನಾವು ನಮ್ಮ ಲೆಕ್ಕಾಚಾರ ಈಗ ಈ ವರ್ಷಕ್ಕೆ ಹಾಸನಿಗೆ ನೀರು ಬರಬೇಕು, ಇದು ಅರಸೀಕೆರೆಗೆ ನೀರು ಬರಬೇಕು ಅಂತ ಒಂದು ಅಂದಾಜಿದೆ. ಅದು ನೋಡಬೇಕು. ಮುಂದಿನ ವರ್ಷದಷ್ಟೊತ್ತಿಗೆ ನಮ್ಮ ತುಮಕೂರಿಗೆ ಬರುತ್ತೆ ನೀರು ಅಂತೇಳಿ ಅಂದಾಜು ಮಾಡಿದ್ದೀವಿ. ಒಟ್ಟಾರೆ ನಮಗೆ 2027ಕ್ಕೆ ಎಂಟೈರ್ ಎತ್ತಿನೊಳೆ ಪ್ರಾಜೆಕ್ಟು ಕಂಪ್ಲೀಟ್ ಆಗಬೇಕು ಅಂತ ನಾವು ಈಗ ಅಂದ್ಕೊಂಡಿರೋದು.
ಇನ್ನು ಕೊರಟಗೆರೆ ತಾಲೂಕಿನ ಎಲೆರಾಂಪುರ ಗ್ರಾಮ ಪಂಚಾಯಿತಿಯ ನೂತನ ಸಭಾಂಗಣವನ್ನು ಹಾಗೂ ಎರಕಸಂದ್ರ ಕಾಲೋನಿಯ ನೂತನ ಅಂಗನವಾಡಿ ಕೇಂದ್ರವನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಉದ್ಘಾಟಿಸಿದರು.